ಏನಪ್ಪ, ಮಾಜಿ ಪ್ರಧಾನಮಂತ್ರಿಗಳು, ಹಿರಿಯ ನಾಯಕರು ಆದಂತ ಮಾನ್ಯ ಎಚ್ ಡಿ ದೇವೇಗೌಡ ಅವರ, ಈ ಕ್ಷೇತ್ರದ ಶಾಸಕರಾದಂಥ ಅನ್ನದಾನಿ ಅವರ, ಮೇಲ್ಮನೆಯ ಸದಸ್ಯರಾದಂಥ ಶ್ರೀ ಮರಿತಿಬ್ಬೇಗೌಡ್ರ, ಪುಟ್ಟರಾಜ ಹೊರಟೋದ್ನ ಹಿಂದೆ ಹೇಳಕ್ ಗೊತ್ತಿದ್ದಾನ, ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಶ್ರೀ ಪುಟ್ಟರಾಜು ಅವರ, ಮಾಜಿ ಶಾಸಕರಾದಂಥ ಅಶ್ವಥ್ ಅವರ, ಸಂಪಂಗಿ ಅವರ, ಜಿಲ್ಲಾ ಕಾಂಗ್ರೆಸ್ಸಿನ ಅಧ್ಯಕ್ಷರಾದಂಥ ಗಂಗಾಧರ್ ಅವರ, ಶಿವಣ್ಣವರ, ವೇದಿಕೆ ಮೇಲಿರ್ತಕ್ಕಂಥ ಇತರ ಎಲ್ಲ ಕಾಂಗ್ರೆಸ್ ಮತ್ತು ಜೆಡಿಎಸ್ನ ಮುಖಂಡರುಗಳ, ಇಲ್ಲಿ ಈ ಉರಿ ಬಿಸಿಲಿನಲ್ಲಿ ಬಂದಿರತಕ್ಕಂಥ ಎಲ್ಲ ಅಣ್ಣ ತಮ್ಮಂದಿರ, ಅಕ್ಕ ತಂಗಿಯರ, ಯುವಕ ಮಿತ್ರರ, ಮಾಧ್ಯಮದ ಗೆಳೆಯರು, ನಾನು ದೇವೇಗೌಡರು ಕಳೆದ ನಾಲ್ಕು ದಿನಗಳಿಂದ ಮೈತ್ರಿ ಅಭ್ಯರ್ಥಿಗಳ ಪರವಾಗಿ ಮತಯಾಚನೆಯನ್ನ ಮಾಡ್ತಾ ಇದ್ದೇವೆ. ಇವತ್ತು ಈಗಾಗಲೇ ನಾಗಮಂಗಲದಲ್ಲಿ ದೊಡ್ಡ ಪ್ರಚಾರ ಸಭೆ ಆಯಿತು. ಅದಾದ್ಮೇಲೆ ಇವತ್ತು ಮಳವಳ್ಳಿನಲ್ಲಿ ಪ್ರಚಾರ ಸಭೆ ನಡೀತಾ ಇದೆ. ಇದಾದ್ಮೇಲೆ ಮೈಸೂರಿನಲ್ಲಿ ಕೂಡ ಪ್ರಚಾರ ಸಭೆ ಇದೆ. ಈ ಲೋಕಸಭಾ ಚುನಾವಣೆಯಲ್ಲಿ ನಾವು ಬೇರೆ ಬೇರೆ ಸ್ಪರ್ಧೆ ಮಾಡೋದು ಬೇಡ, ಕೋಮುವಾದಿ ಭಾರತೀಯ ಜನತಾ ಪಕ್ಷವನ್ನ ಸೋಲಿಸಬೇಕು. ಕರ್ನಾಟಕದಲ್ಲಿ ಕಾಂಗ್ರೆಸ್ ಮತ್ತು ಜೆಡಿಎಸ್ ಇಪ್ಪತ್ತಕ್ಕೂ ಹೆಚ್ಚು ಸ್ಥಾನಗಳನ್ನು ಗೆಲ್ಲೇಬೇಕು. ಅದಕ್ಕಾಗಿ ರಾಹುಲ್ ಗಾಂಧಿ ಅವರು, ದೇವೇಗೌಡರು, ನಾನು, ಮಲ್ಲಿಕಾರ್ಜುನ ಖರ್ಗೆ ಅವರು, ದಿನೇಶ್ ಗುಂಡೂರಾವ್ ಅವರು, ಪರಮೇಶ್ವರ್ ಅವರು, ಡಿ ಕೆ ಶಿವಕುಮಾರ್ ಅವರು, ನಾವೆಲ್ಲರೂ ಕೂಡ, ಕುಮಾರಸ್ವಾಮಿ ಅವರು, ನಾವೆಲ್ಲರೂ ಕೂತು ಮಾತನಾಡಿ ಇವತ್ತು ನಾವು ಇಪ್ಪತ್ತೊಂದು ಲೋಕಸಭಾ ಕ್ಷೇತ್ರಗಳಲ್ಲಿ ಸ್ಪರ್ಧೆ ಮಾಡ್ತಾ ಇದ್ದೇವೆ. ಏಳು ಲೋಕಸಭಾ ಕ್ಷೇತ್ರಗಳಲ್ಲಿ ಜೆಡಿಎಸ್ನವರು ಸ್ಪರ್ಧೆ ಮಾಡ್ತಾ ಇದ್ದಾರೆ. ದೇವೇಗೌಡರು ಮಾತನಾಡುವಾಗ ಒಂದು ಮಾತು ಹೇಳಿದ್ರು, ನರೇಂದ್ರ ಮೋದಿ ಅವರಿಗೆ ಹಮ್ಮು ಬಂದಿದೆ, ಅಧಿಕಾರದ ಪಿತ್ತ ತಲೆಗತ್ತಿಬಿಟ್ಟಿದೆ, ಹಾಗಾಗಿ ಬಾಯಿ ಬಂದಾಗ ಮಾತಾಡ್ತಾರೆ, ಈ ಮೈತ್ರಿ ಪಕ್ಷಗಳ ಬಗ್ಗೆ ಲಘುವಾಗಿ ಮಾತಾಡ್ತಾರೆ, ಮಹಾಗಠಬಂಧನದ ಬಗ್ಗೆ ಗೇಲಿ ಮಾಡ್ತಾರೆ. ಅವರು ಈಗಾಗಲೇ ಒಂದು ರೀತಿ ದೇಶದಲ್ಲಿ ಸರ್ವಾಧಿಕಾರಿ ಆಗ್ಬಿಟ್ಟಿದ್ದಾರೆ. ಪ್ರಜಾತಂತ್ರದಲ್ಲಿ ನಂಬಿಕೆ ಇಲ್ಲ ಅವರಿಗೆ. ಸಂವಿಧಾನಾತ್ಮಕ ಸಂಸ್ಥೆಗಳನ್ನ ದುರುಪಯೋಗ ಮಾಡಿಕೊಂಡು ಇವತ್ತು ಸ್ವೇಚ್ಛಾ ವೃತ್ತಿಯಿಂದ ಕೆಲಸವನ್ನ ಮಾಡ್ತಾ ಇದ್ದಾರೆ. ನಾನು ಸುಮಾರು ನಲವತ್ತೈವತ್ತು ವರ್ಷಗಳಿಂದ ಈ ದೇಶದ ರಾಜಕಾರಣವನ್ನು ನೋಡ್ತಾ ಇದ್ದೀನಿ. ಯಾವ ಕಾಲದಲ್ಲೂ ಕೂಡ ಕಾಂಗ್ರೆಸ್ ಸುಮಾರು ಐವತ್ತೈದು ಅರವತ್ತು ವರ್ಷ ಅಧಿಕಾರದಲ್ಲಿದೆ. ದೇವೇಗೌಡರು ಕೂಡ ಹನ್ನೊಂದು ತಿಂಗಳು ಪ್ರಧಾನಮಂತ್ರಿ ಆಗಿದ್ದರು. ಚುನಾವಣಾ ಸಂದರ್ಭದಲ್ಲಿ ವಿರೋಧ ಪಕ್ಷಗಳ ಮನೆಗಳ ಮೇಲೆ ದಾಳಿ ಮಾಡಿಸೋದು ಇನ್ಕಮ್ ಟ್ಯಾಕ್ಸ್ನವರನ್ನ ಉಪಯೋಗಿಸ್ಕೊಂಡು ಹಿಂದೆ ಯಾವ ಕಾಲದಲ್ಲೂ ಕೂಡ ನಾವು ನೋಡಿರಲಿಲ್ಲ. ಇವಾಗ ಪುಟ್ಟರಾಜು ಅವ್ರ ಮನೆ ಅವರ ಮನೆ ಸಂಬಂಧ ಸಂಬಂಧಿಕರು ಅವ್ರ ಮನೆ ಮೇಲೆಲ್ಲ ದಾಳಿ ಮಾಡಿದ್ದಾರೆ. ನಿನ್ನೆ ನಮ್ಮ ರಿಜ್ವಾನ್, ನಮ್ಮ ಅಭ್ಯರ್ಥಿ ಬೆಂಗಳೂರು ಸೆಂಟ್ರಲ್, ಅವ್ರ ಕಚೇರಿ ದಾಳಿ ಮಾಡಿದ್ದಾರೆ. ಆಯ್ತಪ್ಪ, ದಾಳಿ ಮಾಡಿ ನಮ್ದೇನ್ ತಕರಾರಿಲ್ಲ. ಬಿಜೆಪಿಯವರು ಯಾಕೆ ಒಬ್ಬರದು ದಾಳಿ ಮಾಡಿಲ್ಲ ನೀವು? ಯಡಿಯೂರಪ್ಪನ ಮನೆಯೂ ಮಾಡಿ ದಾಳಿನ, ಶೋಭಾ ಕರಂದ್ಲಾಜೆ ಮನೆಯೂ ದಾಳಿ ಮಾಡಿ, ಜಗದೀಶ್ ಶೆಟ್ಟರ್ ಮನೆಯೂ ದಾಳಿ ಮಾಡಿ, ಈಶ್ವರಪ್ಪನ ಮನೆಯೂ ದಾಳಿ ಮಾಡಿ. ನಿಮ್ಗೆಲ್ಲ ಗೊತ್ತಿರ್ಬೇಕು, ಒಂದ್ಸಾರಿ ಈಶ್ವರಪ್ಪನ ಮನೆ ದಾಳಿ ಆಯಿತು. ದಾಳಿ ಮಾಡಿದ್ರೆ ಅವನ ಮನೆಯಲ್ಲಿ ನೋಟ್ ಎಣಿಸೋ ಮಿಷಿನ್ಗಳು ಸಿಕ್ಕಿದ್ದವು. ನೋಟ್ ಎಣಿಸೋ ಮಿಷಿನ್ಗಳು. ಅದು ಇವರೆಲ್ಲ ಕದೀಮರುಗಳಿದಾರಲ್ಲ, ಭ್ರಷ್ಟರು, ಇವ್ರ ಮನೆಗಳನ್ನು ದಾಳಿ ಮಾಡಬೇಕು ತಾನೆ. ಬರೀ ಕಾಂಗ್ರೆಸ್ನವರು ಜೆಡಿಎಸ್ನವ್ರನ್ನೇ ಹುಡುಕಿ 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 ದಾಳಿ ಮಾಡ್ತಾ ಇದ್ದೀರಲ್ಲ, ಇದರ ಅರ್ಥ ನರೇಂದ್ರ ಮೋದಿ ಅವರಿಗೆ ಸೋಲ್ತೀನಿ ಅಂತಕ್ಕಂಥ ಭಯ ಶುರುವಾಗಿದೆ. ಅದಕ್ಕೆ ದಾಳಿ ಮಾಡಿ ಎದುರಿಸಿ ಚುನಾವಣೆ ಗೆಲ್ಲಬೇಕು ಅಂತೇಳಿ ತೀರ್ಮಾನ ಮಾಡಿದ್ದಾರೆ. ಇಲ್ಲಿ ಮಂಡ್ಯದಲ್ಲಿ ಅವರ ಅಭ್ಯರ್ಥಿ ಹಾಕಿಲ್ಲ ಬಿಜೆಪಿಯವರು, ಆದ್ರೆ ಪಕ್ಷೇತರ ಅಭ್ಯರ್ಥಿಗೆ ಬೆಂಬಲ ಕೊಟ್ಟಿದ್ದಾರೆ. ಮೊನ್ನೆ ಮೈಸೂರು ಬಂದಿದ್ರಲ್ಲ, ಅಲ್ಲಿ ಹೇಳ್ಬಿಟ್ಟು ಹೋಗಿದ್ದಾರೆ, ಪಕ್ಷೇತರ ಅಭ್ಯರ್ಥಿಗೆ ಬೆಂಬಲ ಕೊಟ್ಟು ಗೆಲ್ಲಿಸಿ. ಅದರ ಅರ್ಥ ಏನು? ಆ ಪಕ್ಷೇತರ ಅಭ್ಯರ್ಥಿ ಪಕ್ಷೇತರ ಅಭ್ಯರ್ಥಿ ಅಲ್ಲ, ಬಿಜೆಪಿ ಅಭ್ಯರ್ಥಿ ಇದ್ದಾಗೇನೆ. ಆ ಬಿಜೆಪಿ ಅಭ್ಯರ್ಥಿ ಓಟ್ ಹಾಕ್ಬೇಕಾ? ಹಾಕ್ಬೇಕೇನ್ರಿ ಜಿ? ಬೇಡ ಬೇಡ, ನೀವು ಯಾಮಾರಬೇಡಿ. ಸುಳ್ಳು ಹೇಳ್ತಾರೆ ಸಿದ್ದರಾಮಯ್ಯನವರು.
ಅಲ್ಲಿ ಮಂಡ್ಯದಲ್ಲಿ ವಿರೋಧ ಮಾಡ್ತಾರೆ, ಮೈಸೂರಿನಲ್ಲಿ ಜೆಡಿಎಸ್ನವರು ವಿರೋಧ ಮಾಡ್ತಾರೆ, ಹಾಸನದಲ್ಲಿ ವಿರೋಧ ಮಾಡ್ತಾರೆ. ಹಿಂಗೆಲ್ಲ ಬರೀ ಸುಳ್ಳು ಸುದ್ದಿಗಳನ್ನ ಪ್ರಚಾರ ಮಾಡ್ತಾ ಇದ್ದಾರೆ. ನಾವು ಆ ಸಂಶಯ ಹೋಗ್ಲಿ ಅಂತಲೇನೆ ದೇವೇಗೌಡರು ನಾವು ಒಟ್ಟಿಗೆ ಎಲ್ಲ ಕಡೆ ಹೋಗ್ತಾ ಇರ್ತಕ್ಕಂಥ ನಮ್ಮಿಬ್ಬರದು ಮತ್ತೆ ಮೈತ್ರಿ ಪಕ್ಷಗಳ ಉದ್ದೇಶ ಬಿಜೆಪಿ ಗೆಲ್ಲಬಾರದು, ನರೇಂದ್ರ ಮೋದಿ ಮತ್ತೆ ಪ್ರಧಾನಮಂತ್ರಿ ದೇಶದಲ್ಲಿ ಆಗಬಾರದು. ಅವ್ರು ಮತ್ತೆ ಪ್ರಧಾನಮಂತ್ರಿ ಆದರೆ ದೇಶ ಉಳಿಯಲ್ಲ, ಸಂವಿಧಾನ ಉಳಿಯಲ್ಲ. ಅಂದಾನಿ ಹೇಳ್ಬೇಕು ನೀವು.
ಹೇಳ್ತಾ ಇದೀನಿ ಹಾಗೆ.
ಈ ಸಂವಿಧಾನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಸಂವಿಧಾನ ಎಲ್ಲ ಧರ್ಮಗಳು, ಎಲ್ಲ ಜಾತಿಯವರಿಗೆ ಸಮಾನ ಅವಕಾಶಗಳನ್ನು ಕಲ್ಪಿಸಿಕೊಡ್ತಕ್ಕಂಥ ಸಂವಿಧಾನ. ಈ ಸಮಾನತೆಯನ್ನ ಸಾರ್ತಕ್ಕಂಥ ಈ ಸಂವಿಧಾನ ಇರಬಾರದು. ಭಾರತೀಯ ಜನತಾ ಪಕ್ಷದವರು ನಮ್ಮ ಸಾಮಾಜಿಕ ವ್ಯವಸ್ಥೆಯಲ್ಲಿ ಏನ್ ಮೇಲು ಕೀಳು ಇದೆಯಲ್ಲ, ಶ್ರೀಮಂತ ಬಡವ ಇದೆಯಲ್ಲ, ಈ ವ್ಯವಸ್ಥೆನೇ ಮುಂದುವರಿಬೇಕು ಅಂದ್ರೆ ನಂಬಿಕೆ ಇಟ್ಕೊಂಡಿರ್ತಕ್ಕಂಥವ್ರು. ಇದ್ರ ಬದಲಾವಣೆ ಆಗ್ಬೇಕು ಅಂತಕ್ಕಂಥದ್ದು ಸಂವಿಧಾನ ಹೇಳ್ತಕ್ಕಂಥದ್ದು. ಅದಕ್ಕೋಸ್ಕರ ಸಂವಿಧಾನ ಬದಲಾವಣೆ ಆಗ್ಬೇಕು. ನಿಮ್ಗೆ ಅನಂತಕುಮಾರ್ ಹೆಗ್ಡೆ ಅಂತ ಒಬ್ಬ ಉತ್ತರ ಕನ್ನಡ ಜಿಲ್ಲೆ ಎಂ ಪಿ ಮಂತ್ರಿ, ಈಗ ನರೇಂದ್ರ ಮೋದಿ ಅವರ ಸರ್ಕಾರದಲ್ಲಿ ಮಂತ್ರಿ. ಅವನು ಮಂತ್ರಿಯಾಗಿ ಹೇಳ್ತಾನೆ, ನಾವು ಅಧಿಕಾರಕ್ಕೆ ಬಂದಿರೋದೇ ಸಂವಿಧಾನ ಬದಲಾವಣೆ ಮಾಡಕ್ಕೆ, ಮಂತ್ರಿಯಾಗಿ ಬಂದಿರೋದೇ, ಅಧಿಕಾರಕ್ಕೆ ಬಂದಿರೋದೇ ಸಂವಿಧಾನ ಬದಲಾವಣೆ ಮಾಡಲಿಕ್ಕೆ. ಯಾರು ಹೇಳೋದು? ಅನಂತಕುಮಾರ್ ಹೆಗ್ಡೆ. ಅವರೊಬ್ಬ ಸಾಮಾನ್ಯ ವ್ಯಕ್ತಿ ಅಲ್ಲ, ಕೇಂದ್ರ ಸರ್ಕಾರದಲ್ಲಿ ಮಂತ್ರಿ. ನರೇಂದ್ರ ಮೋದಿ ಅವರ ಅನುಮತಿ ಇಲ್ದೇನೆ, ಶಾ ಅನುಮತಿ ಇಲ್ದೇನೆ ಆ ರೀತಿ ಹೇಳಕ್ಕಾಗ್ತದ?
ಅಂಬೇಡ್ಕರ್ ಪ್ರತಿಮೆ ಹೊಡೆದಾಕ್ತೀವಿ ನಾವು ಹುಡುಗ ತೇಜಸ್ವಿ.
ಇದು ಅವನು ಹೇಳೋದು. ಇಲ್ಲಿ ಒಬ್ಬ ಆರ್ ಎಸ್ ಎಸ್ ಹುಡುಗ ನಿಂತಿದ್ದಾನೆ ಬೆಂಗಳೂರು ಸೌತ್ ನಲ್ಲಿ,
ಅನಂತ್ ಅನಂತ್ ಕುಮಾರ್
ಅನಂತಕುಮಾರ್ ಜಾಗದಲ್ಲಿ ನಿಂತಿದ್ದಾನೆ ಈ ಸಾರಿ. ಅನಂತಕುಮಾರ್ ಹೆಗ್ಡೆ ಎಂಟಿ ತಪ್ಪಿಸ್ಬಿಟ್ರು ಟಿಕೆಟ್.
ತೇಜಸ್ವಿ
ಅಲ್ಲಿ ಹುಡುಗ ನಿಂತಿದ್ದಾನೆ, ಆರ್ ಎಸ್ ಎಸ್ ನ ಹುಡುಗ. ಅವನು ಹೇಳ್ತಾನೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ರಚನೆ ಮಾಡಿಕೊಟ್ಟಿದ್ದಾರೆ, ಅವ್ರ ಪ್ರತಿಮೆಗಳನ್ನೆಲ್ಲ ಧ್ವಂಸ ಮಾಡಬೇಕು, ಸಂವಿಧಾನವನ್ನ ಸುಟ್ಟಾಕ್ಬೇಕು. ಆ ಇವನು ಹೇಳಿರೋದು ಸೂರ್ಯ, ಅವನು ಹೇಳಿದಾನೆ ಈ ತರ. ನಾನು ಅದಕ್ಕೆ ಅವನಿಗೆ ಸೂರ್ಯ ಅಲ್ಲಪ್ಪ, ಸೂರ್ಯ ಬೆಳಕು ಕೊಡ್ತಾನೆ, ಇವನು ಅಮಾವಾಸ್ಯೆ ಇರಬೇಕು ಅಂತ ಹೇಳಿದೆ ನಾನು. ಇವ ಸೂರ್ಯ ಹೆಂಗದನು? ಸಂವಿಧಾನನೇ ಸುಟ್ಟಾಕ್ಬೇಕು ಅಂತ ಅವ್ನು ಸೂರ್ಯ ಅದನ, ಅಮಾವಾಸ್ಯೆನೇ ಇರ್ಬೇಕು ಇವ, ತಪ್ಪಾಗಿ ಅವನು ಸೂರ್ಯ ಅಂತ ಹೆಸರಿಟ್ಬಿಟ್ಟಿದ್ದಾರೆ. ಅವನು ಈ ತರ ಹೇಳ್ತಾರೆ. ಮೋಹನ್ ಭಾಗವತ್ ಹೇಳ್ತಾರೆ, ಆರ್ ಎಸ್ ಎಸ್ ನ ಸರಸಂಚಾಲಕರು ಬಿಹಾರ್ನಲ್ಲಿ ಹೋಗಿ ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ, ಮೀಸಲಾತಿಯನ್ನ ನಿಲ್ಲಿಸಬೇಕು ಸಾಕು. ಆರ್ ಎಸ್ ಎಸ್ ನ ಜನರಲ್ ಸೆಕ್ರೆಟರಿ ಸುರೇಶ್ ಅಂತ ಒಬ್ಬ, ಅವನು ಹೇಳ್ತಾನೆ, ಈ ಸಂವಿಧಾನದಲ್ಲಿ ನಮ್ಮ ಆಚಾರ ವಿಚಾರಗಳು, ಹಿಂದೂಗಳ ಆಚಾರ ವಿಚಾರಗಳು, ಮೌಢ್ಯಗಳು, ಕಂದಾಚಾರಗಳಿಗೆ ಅವಕಾಶ ಇಲ್ಲ, ಅದಕ್ಕೋಸ್ಕರ ಸಂವಿಧಾನ ಬದಲಾವಣೆ ಆಗಬೇಕು. ಇದನ್ನ ಆರ್ ಎಸ್ ಎಸ್ ಮುಖ್ಯಸ್ಥರು, R S S general secretary, ಮಂತ್ರಿ ಇವರೆಲ್ಲ ಹೇಳ್ತಾ ಇದ್ದಾರಲ್ಲ, ಸಂವಿಧಾನ ರಕ್ಷಣೆ ಮಾಡಬೇಕಾದದ್ದು ನಮ್ಮ ಜವಾಬ್ದಾರಿ ಅಲ್ವಾ? ಸಂವಿಧಾನ ಏನಾದರೂ ಈ ದೇಶದಲ್ಲಿ ಬದಲಾವಣೆ ಆದರೆ ದೇಶ ಉಳಿಯಲ್ಲ, ಪ್ರಜಾತಂತ್ರ ಉಳಿಯಲ್ಲ, ಸರ್ವಾಧಿಕಾರ ಬರ್ತದೆ. ಈ ಸರ್ವಾಧಿಕಾರಕ್ಕೆ ಯಾವ ಕಾರಣಕ್ಕೂ ಕೂಡ ನಾವು ಆಸ್ಪದ ಕೊಡಕೂಡದು. ಈ ಕಾರಣದಿಂದಲೇ ಇವತ್ತು ನಾವು ಇಲ್ಲಿ ಕರ್ನಾಟಕದಲ್ಲಿ ಜೆಡಿಎಸ್ ಕಾಂಗ್ರೆಸ್ ಮೈತ್ರಿ, ತಮಿಳುನಾಡಿನಲ್ಲಿ ಡಿಎಂಕೆ ಕಾಂಗ್ರೆಸ್ ಮೈತ್ರಿ, ಬಿಹಾರ್ನಲ್ಲಿ ಆರ್ಜೆಡಿ ಕಾಂಗ್ರೆಸ್ ಮೈತ್ರಿ, ಮಹಾರಾಷ್ಟ್ರದಲ್ಲಿ ಶರದ್ ಪವಾರ್ ಎನ್ಸಿಪಿ ಮತ್ತು ಕಾಂಗ್ರೆಸ್ ಮೈತ್ರಿ, ಈಗ ಅನೇಕ ರಾಜ್ಯಗಳಲ್ಲಿ ಇವತ್ತು ಮೈತ್ರಿಗಳನ್ನು ಮಾಡಿಕೊಂಡು ಈ ಚುನಾವಣೆಯನ್ನು ಎದುರಿಸ್ತಾ ಇದ್ದೀವಿ. ಹಾಗೇನೆ ಉತ್ತರ ಪ್ರದೇಶದಲ್ಲಿ ಮಾಯಾವತಿ ಮತ್ತು ಅಖಿಲೇಶ್ ಅವರು ಎದುರಿಸ್ತಾ ಇದ್ದಾರೆ.
ಮಮತಾ ಬ್ಯಾನರ್ಜಿ ಅವರು ಹೋರಾಟ ಮಾಡ್ತಾ ಇದ್ದಾರೆ. ನವೀನ್ ಪಟ್ನಾಯಕ್ ಒರಿಸ್ಸಾದಲ್ಲಿ ಅವರು ವಿರುದ್ಧ ಮಾಡ್ತಾ ಇದ್ದಾರೆ. ಚಂದ್ರಬಾಬು ನಾಯ್ಡು ಆಂಧ್ರದಲ್ಲಿ ಅವರು ಹೋರಾಟ ಮಾಡ್ತಾ ಇದ್ದಾರೆ. ಇವೆಲ್ಲರ ಉದ್ದೇಶ ದೇಶ ಉಳಿಸಬೇಕು ಅಂತೇಳಿ, ದೇಶ ರಕ್ಷಣೆ ಮಾಡಬೇಕು ಅಂತಕ್ಕಂಥದ್ದು. ಪ್ರಧಾನಮಂತ್ರಿ ಆಗ್ತಕ್ಕಂಥದ್ದು ಮುಖ್ಯ ಅಲ್ಲ, ಅದು ದೇಶ ಉಳಿದ್ರೆ ಪ್ರಧಾನಮಂತ್ರಿ ಆಗಕ್ಕೆ ಸಾಧ್ಯ ಆಗ್ತದೆ, ಪ್ರಜಾತಂತ್ರ ಉಳಿದ್ರೆ ಪ್ರಧಾನಮಂತ್ರಿ ಆಗಲಿಕ್ಕೆ ಸಾಧ್ಯ ಆಗ್ತದೆ. ಅದರಿಂದ ಈ ಕೋಮುವಾದಿ ಪಕ್ಷವನ್ನ ಸೋಲಿಸಲೇಬೇಕು. ಅದಕ್ಕೆ ಇವತ್ತು ನಾವು ಮಂಡ್ಯದಲ್ಲಿ ಜೆಡಿಎಸ್ ಪಕ್ಷದ ಪಕ್ಷದವರಿಗೆ ಬಿಟ್ಟುಕೊಟ್ಟಿದ್ದೀವಿ. ಇಲ್ಲಿ ನಿಖಿಲ್ ಕುಮಾರಸ್ವಾಮಿ ನಿಖಿಲ್ ಕುಮಾರಸ್ವಾಮಿ ಎರಡೂ ಪಕ್ಷಗಳ ಅಭ್ಯರ್ಥಿ, ಕಾಂಗ್ರೆಸ್ ಮತ್ತು ಜೆಡಿಎಸ್ ಪಕ್ಷಗಳ ಅಭ್ಯರ್ಥಿ. ಅದರಿಂದ ಯಾರ ಮಾತು ಕೇಳಕ್ ಹೋಗ್ಬೇಡಿ. ಯಾರ್ಯಾರೋ ಏನೋ ಹೇಳ್ತಾರೆ, ಇಲ್ಲ ಸಿದ್ದರಾಮಯ್ಯ ಹೇಳೋಣಂತ ಗುಸುಗುಸು ಅಂತಾರೆ, ಯಾರ ಮಾತು ಕೇಳಕ್ ಹೋಗ್ಬೇಡಿ. ಗುಸುಗುಸು ಇಲ್ಲ, ಪಸ್ ಪಸನೂ ಇಲ್ಲ. ಎಲ್ಲ ನಾವು ಬಹಿರಂಗವಾಗಿ ಇವತ್ತು ಒಂದಾಗಿ ಬಿಜೆಪಿ ಬೆಂಬಲಿತ ಪಕ್ಷೇತರ ಅಭ್ಯರ್ಥಿಯನ್ನ ಸೋಲಿಸಬೇಕು ಅಂತಕ್ಕಂಥದ್ದೇ ನಮ್ಮ ಉದ್ದೇಶ. ನಾವಿವತ್ತು ಸಮ್ಮಿಶ್ರ ಸರ್ಕಾರ ಮಾಡ್ಕೊಂಡಿದ್ದೀವಿ ರಾಜ್ಯದಲ್ಲಿ.
ಮೋದಿ ಅವರು ಹದಿನೈದು ಲಕ್ಷ ಅಕೌಂಟ್ ಫಿಫ್ಟೀನ್ ಲ್ಯಾಕ್ಸ್.
ನಾವಿವತ್ತು ಸಮ್ಮಿಶ್ರ ಸರ್ಕಾರ ಮಾಡ್ಕೊಂಡಿದ್ದೀವಿ. ಮಾತು ಕೊಟ್ಟಂತೆ ಇವತ್ತು ರೈತರ ಸಾಲ ನಲವತ್ತೈದು ಲಕ್ಷ ನಲವತ್ತೈದು ಸಾವಿರ ಕೋಟಿ ಇವತ್ತು ರೈತರ ಸಾಲ ಬ್ಯಾಂಕ್ಗಳಲ್ಲಿ ಎರಡು ಲಕ್ಷದವರೆಗೆ ರೈತರು ತಗೊಂಡಿದಾರ ಸಾಲ ಎಲ್ಲ ಮನ್ನಾ ಮಾಡ್ತಾ ಇದ್ದೀವಿ. ನಾನು ಮುಖ್ಯಮಂತ್ರಿ ಆಗಿರುವಾಗ ಐವತ್ತು ಸಾವಿರ ರೂಪಾಯಿವರೆಗೆ ಸೊಸೈಟಿ ಸಾಲ ಎಂಟು ಸಾವಿರದ ನೂರ ಅರವತ್ತೈದು ಕೋಟಿ ಮನ್ನಾ ಮಾಡಿದ್ದೆ. ಏನ್ ಬಿಸಿಲಪ್ಪ, ತಿರ್ಗ ಬೆವರು ಬಂತು. ಏ ಸುಮ್ಮನೆ ಈ ಕಡೆ ತೋ, ಈ ಕಡೆ ನೋಡು. ಮಾಡೋಣ, ಆಯ್ತು ಕೂತ್ಕೋ, ಮಾಡೋಣ. ಏನ್ ಹೇಳ್ತಾರೆ ಮಾಧ್ಯಮದವರು? ಏನ್ ಮಾಡಕ್ಕಾಗಲ್ಲ ಪಾಪ, ಅವ್ರಿಗೂ ಒತ್ತಡಗಳಿದ್ದಾವೆ.
ಕೂತ್ಕೊಳ್ರಿ, ಏ ಕೂರಿ. ಅವರು ನಾವು ಮಾಧ್ಯಮದವರು ಪಾಪ ಸತ್ಯ ತೋರ್ಸಿದ್ರೆ ಸಾಕು ಅಷ್ಟೇ ನಮಗೆ. ನಮ್ಮ ಪರವಾಗೂ ತೋರ್ಸೋದು ಬೇಡ, ಅವ್ರ ಪರವಾಗೂ ತೋರ್ಸೋದು ಬೇಡ. ಸತ್ಯ ಏನು ಅದು ಜರ್ನಲಿಸಂ ಎಥಿಕ್ಸ್. ಸತ್ಯ ತೋರ್ಸಕ್ಕದು ಸುದ್ದಿ ಮಾಡೋ ವಿಷಯ ಅಂತಂದ್ರೆ ಸತ್ಯ ಜನರಿಗೆ ಮುಟ್ಟಿಸ್ಬೇಕು ಅಂತಕ್ಕಂಥದ್ದು ಜರ್ನಲಿಸಂನವರ ಧರ್ಮ, ಅದು ಪತ್ರಿಕೆಗಳ ಧರ್ಮ, ಟಿವಿಯವರ ಧರ್ಮ. ಅದು ಜನ ಬಹಳ ಬುದ್ಧಿವಂತರಿದ್ದಾರಲ್ಲಪ್ಪ, ಈಗ ನಿಂಗೆ ಅರ್ಥ ಆಗಿಲ್ವಾ? ಹಾ, ಮತ್ತೆ ಜನಗಳ ಅಷ್ಟು ಸುಲಭವಾಗಿ ದಾರಿ ತಪ್ಪಿಸ್ಬಿಡಕ್ಕಾಗತ್ತೆ ಯಾರಾದ್ರೂ? ದಿನಾ ಟಿವಿ ನೋಡ್ತೀರಿ, ದಿನಾ ಪತ್ರಿಕೆ ನೋಡ್ತೀರಿ, ದಾರಿ ತಪ್ಪಿಡ್ತೀರ ನೀವು? ದಾರಿ ತಪ್ಪಲ್ಲ. ಮಾಧ್ಯಮದವ್ರು ಏನೇ ಹೇಳಿ, ಪತ್ರಿಕೆಗಳವ್ರು ಏನೇ ಬರೀಲಿ, ಆದ್ರೆ ಜನ ಮಾತ್ರ ದಾರಿ ತಪ್ಪಲ್ಲ. ಇದನ್ನ ನಾನು ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ನಾವಿವತ್ತು ನಾನು ಮುಖ್ಯಮಂತ್ರಿ ಆಗಿದ್ದಾಗ ಅನೇಕ ಕಾರ್ಯಕ್ರಮಗಳನ್ನು ಮಾಡೋದು, ಸಾಲ ಮನ್ನಾ ಮಾಡೋದು, ಅಕ್ಕಿ ಕೊಟ್ಟು ಫ್ರೀಯಾಗಿ ಬಡವರಿಗೆ, ಮಕ್ಕಳಿಗೆ ಹಾಲು ಕೊಟ್ಟು, ಹಾಲ್ಗೆ ಐದು ರೂಪಾಯಿ ಸಬ್ಸಿಡಿ ಕೊಟ್ಟು, ಈಗ ಕುಮಾರಸ್ವಾಮಿ ಅವರು ಅದನ್ನು ಆರು ರೂಪಾಯಿ ಮಾಡಿದ್ದಾರೆ. ಒಂದು ಲೀಟರ್ ಹಾಲ್ಗೆ ಆರು ರೂಪಾಯಿ ಸಬ್ಸಿಡಿ. ನೀವು ಹತ್ತು ಲೀಟರ್ ಹಾಲು ಕೊಟ್ರೆ ಸೊಸೈಟಿಗೆ ಅರವತ್ತು ರೂಪಾಯಿ ಸರ್ಕಾರ ಕೊಡ್ತದೆ. ಐದು ಲೀಟರ್ ಕೊಟ್ರೆ ಮೂವತ್ತು ರೂಪಾಯಿ ಸರ್ಕಾರ ಕೊಡ್ತದೆ. ಹಿಂದೆ ಯಾವಾಗ ಕೊಡ್ತಿರ್ಲಿಲ್ಲ ಹಿಂಗೆ. ಇಂದಿರಾ ಕ್ಯಾಂಟೀನ್ ಮಳವಳ್ಳಿಯಲ್ಲಿ ಓಪನ್ ಆಗಿದೆ. ಇಂದಿರಾ ಕ್ಯಾಂಟೀನ್ ಯಾರು ಮಾಡಿದವರು? ನರೇಂದ್ರ ಮೋದಿ ಅವರು ಮಾಡಿದಾರ? ಅಕ್ಕಿ ಕೊಡೋದೇನಾದ್ರು ಮಾಡಿದಾರ? ಏನ್ ಹೇಳಿದ್ರು ಅದನ್ನು ಮಾಡ್ಲೇ ಇಲ್ಲ ಪುಣ್ಯಾತ್ಮ. ಸುಮ್ಮನೆ ಮನ್ ಕಿ ಬಾತ್, ಮನ್ ಕಿ ಬಾತ್ ಅನ್ನೋದು, ಮನ್ ಕಿ ಅದು ಯಾವ ಬಾತೋ ನಂಗಂತೂ ಗೊತ್ತಿಲ್ಲ. ನಾನು ಹೇಳಿದೆ ಯಾವ ಬಾತಾರು ಆಗ್ಲಪ್ಪ, ಯಾವ ಬಾತಾರು ಬಾ ವಾಂಗಿ ಬಾತ್ ಕೊಡು ಮಾರಾಯ, ಅದು ಯಾಕೆ ಬೇರೆ ಬಾತ್ ಹಾಕ್ತೀಯ ಅಂತ. ಕಾಮ್ ಕಿ ಬಾತ್ ಇಲ್ವೇ ಇಲ್ಲ, ಮನ್ ಕಿ ಬಾತ್, ಮನ್ ಕಿ ಬಾತ್ ಏನು ಮಾಡಲಿಲ್ಲ. ಯುವಕರಿಗೆ ಹತ್ತು ಕೋಟಿ ಉದ್ಯೋಗ ಸೃಷ್ಟಿ ಮಾಡಿ ಎಲ್ಲ ನಿರುದ್ಯೋಗಿಗಳಿಗೆಲ್ಲ ಕೊಡ್ತೀನಿ, ಕೊಡ್ಲಿಲ್ಲ. ಐದು ವರ್ಷ ಆಯ್ತು.
ಹದಿನೈದು ಲಕ್ಷ.
ಹದಿನೈದು ಲಕ್ಷ ವಿದೇಶದಲ್ಲಿದೆ ಕಪ್ಪು ಹಣ, ಅದನ್ನು ತಂದು ಎಲ್ರಿಗೂ ನೂರ ಮೂವತ್ತು ಕೋಟಿ ಜನರಿಗೂ ಒಬ್ಬೊಬ್ರಿಗೂ ಹದಿನೈದು ಲಕ್ಷ ಹಾಕ್ಬಿಡ್ತೀನಿ ಅಂತಂದ್ರು. ಹದಿನೈದು ಪೈಸೆನಾದ್ರು ಹಾಕಿದ್ರ? ಆ ಹದಿನೈದು ಪೈಸೆ ಹಾಕ್ಲಿಲ್ಲ.
ಆ ಯಡಿಯೂರಪ್ಪ ಸಾಲ ಮನ್ನಾ ಮಾಡು ಅಂದ್ರೆ ನೋಟ್ ಪ್ರಿಂಟ್ ಮಾಡೋ ಮಿಷಿನ್ ಇಲ್ಲ ನಮ್ಮ ಹತ್ರ ಅಂತ ಹೇಳಿದ್ದ ಎರಡ್ ಸಾವಿರದ ಒಂಬತ್ತರಲ್ಲಿ ಮುಖ್ಯಮಂತ್ರಿ ಆಗಿರುವಾಗ. ಇಂಥ ನೀಚರು, ಮಾನ ಮರ್ಯಾದೆ ಮೂರು ಕಾಸಂದಿಲ್ಲ. ಇವರು ಇಲ್ಲಿ ಪಕ್ಷೇತರ ಅಭ್ಯರ್ಥಿ ಸಪೋರ್ಟ್ ಮಾಡ್ತಾರಂತೆ, ಪಕ್ಷೇತರ ಅಭ್ಯರ್ಥಿ ಸಪೋರ್ಟ್ ಮಾಡ್ತಾರೆ, ಇನ್ನೊಂದ್ಸಾರಿ ಪ್ರಧಾನಮಂತ್ರಿ ಆಗ್ಬೇಕಂತ. ನಾನು ಹೇಳ್ತೇನೆ, ಈ ಸಾರಿ ನೂರಕ್ಕೆ ನೂರು ಬಿಜೆಪಿ ಸೋಲದ ಗ್ಯಾರಂಟಿ. ನರೇಂದ್ರ ಮೋದಿಯವರು ಕೂಡ ಪ್ರಧಾನಮಂತ್ರಿ ಆಗಲಿಕ್ಕೆ ಸಾಧ್ಯನೇ ಇಲ್ಲ. ಈ ಸಲ ಎಲ್ಲ ತೀರ್ಮಾನ ಮಾಡಿಬಿಟ್ಟಿದ್ದಾರೆ. ಸುಮ್ಮನೆ ಈ ಮಾಧ್ಯಮದಲ್ಲಿ ಮಾತ್ರ ಬರ್ತಾ ಇರೋದು ನರೇಂದ್ರ ಮೋದಿ ಎಡ್ಜಿದೆ ಅವರಿಗೆ, ಅವರೇ ಮುಂದಿದ್ದಾರೆ. ಎಲ್ಲಿ ಮುಂದಿದ್ದಾರಪ್ಪ ನನಗೆ ಗೊತ್ತಿಲ್ಲ. ಐದು ರಾಜ್ಯಗಳ ಎಲೆಕ್ಷನ್ ನಡೀತು ಇದೆ ನರೇಂದ್ರ ಮೋದಿ ಅವರು ಇರುವಾಗ, ಉಪಚುನಾವಣೆಗಳು ನಡೆದು ಐದು ರಾಜ್ಯಗಳಲ್ಲಿ, ಐದು ರಾಜ್ಯಗಳಲ್ಲಿ ಸೋತರು. ಯಾಕೆ ನರೇಂದ್ರ ಮೋದಿ ಒಳ್ಳೆ ಕೆಲಸ ಮಾಡಿದ್ರೆ ಐದು ರಾಜ್ಯಗಳಲ್ಲಿ ಗೆಲ್ಲಬೇಕಾಗಿತ್ತಲ್ಲ, ಯಾಕೆ ಐದು ರಾಜ್ಯಗಳಲ್ಲಿ ಸೋತರು? ಈ ಮೊನ್ನೆ ನಾವಿಲ್ಲಿ ಇದು ಮಾಡ್ಕೊಂಡಿದ್ದು ಅಂತದ್ದು ಮೈತ್ರಿ ಮಾಡ್ಕೊಂಡಿದ್ದೆ ಇಲ್ಲಿ ಬೈ ಎಲೆಕ್ಷನ್ಗಳಲ್ಲಿ ಕಾಂಗ್ರೆಸ್ ನಾವು ಐದು ಬೈ ಎಲೆಕ್ಷನ್ ನಡೀತು. ಒಂದು ಶಿವಮೊಗ್ಗ, ಎರಡನೇದು ಮಂಡ್ಯ, ಮೂರನೇದು ರಾಮನಗರ. ನಾವು ಬಳ್ಳಾರಿ ಮತ್ತು ಆ ಎಂತದದು ಜಮಖಂಡಿ. ಜಮಖಂಡಿನಲ್ಲಿ ನಾವು ನಿಲ್ಲಿಸಿದ ಎರಡು ಕಡೆ, ಎರಡು ಕಡೆ ಜೆಡಿಎಸ್ನವರು ನಿಲ್ಲಿಸಿದ್ರು. ಇಬ್ಬರು ಒಟ್ಟಾಗಿ ಕೆಲಸ ಮಾಡೋದು. ಮಂಡ್ಯದಲ್ಲಿ ಮೂರುವರೆ ಲಕ್ಷ ಅಂತರದಿಂದ ಶಿವರಾಮೇಗೌಡ ಎಂಪಿ ಆಗಿ ಹೋದ. ಬಳ್ಳಾರಿನಲ್ಲಿ ನಮ್ಮ ಅಭ್ಯರ್ಥಿ ಉಗ್ರಪ್ಪ ಎರಡು ಲಕ್ಷದ ನಲವತ್ತೆರಡು ಸಾವಿರ ಮತಗಳಿಂದ ಗೆದ್ದ. ಜಮಖಂಡಿನಲ್ಲಿ ಆನಂದ್ ನ್ಯಾಮಗೌಡ ಮೂವತ್ತೊಂಬತ್ತು ಸಾವಿರ ಮತಗಳಿಂದ ಗೆದ್ದ. ಅನಿತಾ ಕುಮಾರಸ್ವಾಮಿ ಅವರು ರಾಮನಗರದಲ್ಲಿ ಒಂದು ಲಕ್ಷ ಮತಗಳ ಅಂತರದಿಂದ ಗೆದ್ದರು. ಶಿವಮೊಗ್ಗದಲ್ಲಿ ಮಾತ್ರ ನಮಗೆ ಗೆಲ್ಲಕ್ಕಾಗಲಿಲ್ಲ. ಕಾರಣ ಯಾಕಪ್ಪ ಅಂದ್ರೆ ಯಡಿಯೂರಪ್ಪ ಮೂರು ಲಕ್ಷದ ಅರವತ್ತು ಸಾವಿರ ಲೀಡ್ನಲ್ಲಿ ಗೆದ್ದು ಬಿಟ್ಟಿದ್ರು. ಅದು ಲೀಡ್ ಕಡಿಮೆಯಾಗಿ ಐವತ್ತೆರಡು ಸಾವಿರದಲ್ಲಿ ಸೋತ. ಅದನ್ನು ಇನ್ನೊಂದು ಸ್ವಲ್ಪ ಶ್ರಮ ಹಾಕಿದ್ರೆ ಗೆಲ್ಬೋದಾಗಿತ್ತು. ಹಂಗಾಗಿ ನನ್ನ ಪ್ರಕಾರ ಇಪ್ಪತ್ತಕ್ಕಿಂತ ಹೆಚ್ಚು ಸ್ಥಾನ ಗೆಲ್ಲಬೇಕು ಅನ್ನೋದು ನಮ್ಮ ಉದ್ದೇಶ. ನನ್ನ ಪ್ರಕಾರ ಈಗ ನಾನು ಕಳೆದ ಹದಿನೈದು ದಿನಗಳಿಂದ ಚುನಾವಣಾ ಪ್ರಚಾರ ಮಾಡ್ತಾ ಇದ್ದೀನಿ. ಎಲ್ಲ ಕಡೆ ಜನರ ಅಭಿಪ್ರಾಯವನ್ನ, ಅವರ ಪ್ರತಿಕ್ರಿಯೆಯನ್ನು ನೋಡಿದಾಗ ನನಗನ್ಸುತ್ತೆ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಕ್ಷೇತ್ರಗಳನ್ನ ನಾವು ಗೆದ್ದೇ ಗೆಲ್ತೀವಿ.
ಅವತ್ತು ರಜಾ ಇದೆ, ಹದಿನೆಂಟನೇ ತಾರೀಕು ರಜಾ, ಅದು ಹಿಂದಿನ ದಿನ ಹದಿನೇಳಲ್ಲ. ದಯಮಾಡಿ ರಜಾ ಅನ್ಬಿಟ್ಟು ಎಲ್ಲೂ ಹೊರಗಡೆ ಹೋಗ್ಬೇಡಿ ಅಷ್ಟೇನೆ. ಓಟ್ ಹಾಕ್ಬಿಟ್ಟು ಎಲ್ಲಾರು ಹೋಗಿ, ಓಟ್ ಮಾತ್ರ ತಪ್ಪಿಸ್ಕೋಬೇಡಿ. ಎಲ್ಲರೂ ಅವತ್ತು ಹದಿನೆಂಟನೇ ತಾರೀಕು ಇದ್ದು ಮತಗಟ್ಟೆಗೆ ಹೋಗಿ ನಿಖಿಲ್ ಕುಮಾರ್ ನಿಖಿಲ್ ಕುಮಾರ್ ಸ್ವಾಮಿ ಅವರ ಚಿಹ್ನೆ ಕೆನೆ ಹೊತ್ತ ಮಹಿಳೆ, ಕೆನೆ ಹೊತ್ತ ಮಹಿಳೆ ನಂಬರ್ ಒನ್, ಬ್ಯಾಲೆಟ್ ಪೇಪರ್ನಲ್ಲಿ ನಂಬರ್ ಒನ್, ಅವರಿಗೆ ಓಟ್ ಹಾಕಿ ಅವರನ್ನ ಲೋಕಸಭೆಗೆ ಕಳಿಸಿಕೊಡ್ಬೇಕು ಅಂತಕ್ಕಂಥ ಕೇಳಲಿಕ್ಕೋಸ್ಕರ ನಾನು ಬಂದಿದ್ದೇನೆ. ಎಲ್ಲ ಕಾಂಗ್ರೆಸ್ಸಿನ ಲೀಡರ್ ಲೀಡರ್ಗಳು, ಕಾರ್ಯಕರ್ತರು, ಮತದಾರರಲ್ಲಿ ನಾನು ಮನವಿ ಮಾಡ್ತೇನೆ, ದಯಮಾಡಿ ಯಾರ ಮಾತನ್ನು ಕೇಳಬೇಡಿ. ಕಾಂಗ್ರೆಸ್ ಅಭ್ಯರ್ಥಿ ಅಲ್ಲ, ಜೆಡಿಎಸ್ನ ಅಭ್ಯರ್ಥಿ ನಿಖಿಲ್ ಕುಮಾರಸ್ವಾಮಿಗೆ ನೀವೆಲ್ಲರೂ ಕೂಡ ಬೆಂಬಲಿಸಬೇಕು, ಅವರನ್ನ ಲೋಕಸಭೆಗೆ ಕಳಿಸಿಕೊಡ್ಬೇಕು ಅಂತೇಳಿ ನಿಮ್ಮಲ್ಲಿ ಅತ್ಯಂತ ಕಳಕಳಿಯಿಂದ ಪ್ರಾರ್ಥನೆಯನ್ನ ಮಾಡ್ತೇನೆ.